ಸರ್, ನಿಮ್ದು ಹೆಸರು ಹೇಳ್ರಿ.
ರವಿದಾಸ್ ನಾಯಕ್ ರೀ, ಊರು ಕಾರಜೋಳ, ಜಿಲ್ಲಾ ಬಿಜಾಪುರ ರೀ.
ಹ್ಞೂ, ಯಾವ್ದು ವೆರೈಟಿ ಹಾಕಿದ್ರಿ ನೀವು?
Sir, Mandya five one seven.
ವಿಷಯ ಫೈವ್ ಒನ್ ಸೆವೆನ್ ಹಾಕಿದ್ರಿ.
ಹ್ಞೂ V C A five one seven sir.
ಹ್ಞೂ ಹ್ಞೂ ಯಾವ ತಿಂಗಳಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ?
ಅದು ಆಗಸ್ಟ್ ಹತ್ತೊಂಬತ್ತು ರೀ.
ಆಗಸ್ಟ್ ಹತ್ತೊಂಬತ್ತಕ್ಕೆ. ಎಷ್ಟು ಸಸಿ ಹಚ್ಚಿದ್ರಿ?
ಅದು ಎಂಟು ಸಾವಿರ ಸಸಿ ಸರ್.
ಎಂಟು ಸಾವಿರ ಸಸಿ.
ಹ್ಞೂ.
ಎಷ್ಟು ಟನ್ನೇಜ್ ಆತ್ರಿ ಈಗ ಅದು?
ಅದು ಎರಡು ನೂರು ಟನ್ ಮ್ಯಾಗ ಆರುನೂರು ಕೆ ಜಿ ಏನಾಗೈತೆ ಸರ್. ಹ್ಞೂ, ನವಂಬರ್ದಾಗ ರೀ.
ಹ್ಞೂ, ಯಾವಾಗ ಕಟಿಂಗ್ ಮಾಡಿದ್ರಿ? ನವಂಬರ್ದಾಗ ಕಟಿಂಗ್ ಮಾಡಿದ್ರಿ.
ಹ್ಞೂ, ನವಂಬರ್ಗೆ ಹತ್ತೊಂಬತ್ತು ಹತ್ತು ಹತ್ತೊಂಬತ್ತು ಸ್ಟಾರ್ಟ್ ಆಗೈತೆ ಸರ್.
ಆಲ್ಮೋಸ್ಟ್ ಎಷ್ಟು, ಹದಿನಾಲ್ಕು ತಿಂಗ್ಳು?
ನವಂಬರ್ ಹತ್ತೊಂಬತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಕಡ್ಯಾಕೆ ರೀ.
ಹಾಂ ಹಾಂ
ಆದರೆ ಹದಿನಾಲ್ಕು ತಿಂಗಳು ಮುಗಿದಿರ್ಬೇಕು ರೀ.
ಹದಿನಾಲ್ಕು ತಿಂಗಳಿಗೆ ಎಂಟು ಸಾವಿರ ಸಸಿಗೆ ನಿಮ್ಮದು ಎರಡು ನೂರು ಟನ್ ಆರು ಆರುನೂರು ಕೆ ಜಿ ಆಗೈತಿ.
ಹ್ಞೂ, ಆರುನೂರು ಕೆ ಜಿ ಏನು ಬಂದು. ಹಾಂ ಹಾಂ ಹ್ಞೂ, ಕುಳೆ ಮಸ್ತ್ ಇದ್ದಾವೆ ಸರ್.
ಒಳ್ಳೆ ಇಳುವರಿ ಬಂದೈತಿ. ಹುಳಿ ಚಲೋ ಐತ್ರಿ. ಓಕೆ, ಈಗ ಯಾವ್ದು ಬುಕ್ ಮಾಡಕ್ಕೆ ಬಂದಿರಿ?
ಇದು two six five sir.
Okay, ಸಸಿ ನಾಟಿ ಮಾಡೋದ್ರಿಂದ ಒಳ್ಳೆ ಇಳುವರಿ ಐತೆ ಅನ್ನೋದು ನಿಮಗೆ ಖಾತ್ರಿ ಆಗೈತೆ ರೀ?
ಏ ಭಾರಿ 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 ಸರ್. ನಾ ಹತ್ತು ವರ್ಷ ಆಯ್ತು ಹಚ್ಚಾಕತ್ತೀನಿ ಸರ್.
ಸಸಿನೇ ಮಾಡ್ತೀರಿ?
ಹಾಂ ಸರ್, ಸಸಿ ಕಬ್ಬೇ ಹಚ್ಚಂಗಿಲ್ಲ ರೀ.
ಕಬ್ಬು ಹಚ್ಚೋದಕ್ಕಿಂತ ಸಸಿನೇ ಹಚ್ತೀರಿ.
ಹ್ಞೂ ಹ್ಞೂ
ಓಕೆ, ನಿಮ್ದು ಇಲ್ಲೇ ಕಾರಜೋಳ ಅಲ್ಲ ರೀ, ಬಬಲೇಶ್ವರ?
ಕಾರಜೋಳ ರೀ. ಐದು ಫೂಟಿನ ಸಾಲು ರೀ, ಎರಡು ಫೂಟಿಗೆ ಆಗಲ್ಲ.
ಹ್ಞೂ, ಓಕೆ, ಧನ್ಯವಾದ.
ಹ್ಞೂ, ಐದು ಫೂಟಿಗೆ ಅಂದ್ರೆ ನಾವು ಐದೇ ಫೂಟ್ ಮಾಡೀವಿ ಸರ್.